ಆನೇಕಲ್ ತಾಲೂಕಿನ ಸರ್ಜಾಪುರ ಗ್ರಾಮದಲ್ಲಿ ಸರ್ಜಾಪುರ ಗ್ರಾಮ ಪಂಚಾಯಿತಿ ವತಿಯಿಂದ ಸರ್ಜಾಪುರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಎ.ಸತೀಶ್ ಕುಮಾರ್ ನೇತೃತ್ವದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ ಮೂರನೇ ಜಯಂತಿಯ ಪ್ರಯುಕ್ತವಾಗಿ ಪಂಚಾಯಿತಿ ಆವರಣದಲ್ಲಿ ಅಂಬೇಡ್ಕರ್ ಅವರ ಬೃಹತ್ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಅಂಬೇಡ್ಕರ್ ಅವರ ಪಲ್ಲಕ್ಕಿ ಉತ್ಸವಕ್ಕೆ ಚಾಲನೆ ನೀಡಲಾಯಿತು. ಇನ್ನು ಇದೇ ವೇಳೆ ಅಂಬೇಡ್ಕರ್ ಅವರ ಪಲ್ಲಕ್ಕಿ ಉತ್ಸವವು ಸರ್ಜಾಪುರದ ಮುಖ್ಯ ಬೀದಿಗಳಲ್ಲಿ ಬರುತ್ತಿದ್ದಂತೆ ಮಹಿಳೆಯರು ಮೂರ್ತಿಗೆ ಪೂಜೆಯನ್ನು ಸಲ್ಲಿಸಲಾಯಿತು. ಇನ್ನು ದಾರಿ ಉದ್ದಕ್ಕೂ ಅಂಬೇಡ್ಕರ್ ಅವರ ಜಯಂತಿಯ ಅಂಗವಾಗಿ ಸಾರ್ವಜನಿಕರಿಗೆ ಸಿಹಿ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಸರ್ಜಾಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ S Y Shambaiah, S M Srinivas, S V Srinivas Budagappa, ಉಪಾಧ್ಯಕ್ಷರಾದ ಎ.ಸತೀಶ್ ಕುಮಾರ್, ಸದಸ್ಯರಾದ ಡಾಕ್ಟರ್ ಮಂಜುನಾಥ್ ಸರ್ಜಾ, ಪಾರ್ಥಸಾರಥಿ, ಗಣೇಶ್, ಕಿಟಕಿ ಶ್ರೀನಿವಾಸ್, ಲಲಿತಮ್ಮ, ಗಾಯತ್ರಿ, ಅನಿಲ್ ರೆಡ್ಡಿ, ಚಿನ್ನು ರಾಮಸ್ವಾಮಿ, ಕಲಾವತಿ, ಮಮತಾ, ವಿಜಯ್ ಶೇಖರ್, ರೇಣುಕ ಸೋಮಶೇಖರ್, ಶ್ವೇತಕುಮಾರಿ, ಸರ್ಜಾಪುರ ಅಭಿವೃದ್ಧಿ ಅಧಿಕಾರಿ ಸುಭಾನ್ ಖಾನ್ ಹಾಗೂ ಸಿಬ್ಬಂದಿ ವರ್ಗ ಸೇರಿದಂತೆ ಸರ್ಜಾಪುರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಸದಸ್ಯರು ಹಾಗೂ ಹಿರಿಯ ಮುಖಂಡರುಗಳು, ಗ್ರಾಮಸ್ಥರು ಹಾಜರಿದ್ದರು.
ಜ್ಞಾನಶೀಲ ಸ್ವಾಭಿಮಾನ ನನ್ನ ದೇವರೆಂದರು ಅಂಬೇಡ್ಕರ ಅಂಬೇಡ್ಕರ ಅಂಬೇಡ್ಕರ. ಜ್ಞಾನಶೀಲ ಸ್ವಾಭಿಮಾನ ನನ್ನ ದೇವರೆಂದರು ಅಂಬೇಡ್ಕರ ಅಂಬೇಡ್ಕರ ಅಂಬೇಡ್ಕರ. ಸುಗುಣಶೀಲ ಬುದ್ಧ ಮಾರ್ಗ ನನ್ನ ದೇವರೆಂದರು ಸುಗುಣಶೀಲ ಬುದ್ಧ ಮಾರ್ಗ ನನ್ನ ದೇವರೆಂದರು ಅಂಬೇಡ್ಕರ ಅಂಬೇಡ್ಕರ ಅಂಬೇಡ್ಕರ.
ಅಂಬೇಡ್ಕರ ಅಂಬೇಡ್ಕರ ಅಂಬೇಡ್ಕರ.
ನೀರಿನಲ್ಲಿ ಕರಗುವ ಮಣ್ಣಿಂತೆ ಆಗದೆ, ನದಿಯ ದಿಕ್ಕು ಬದಲು ಮಾಡೋ ಬಂಡೆಯಂತಾದೆ. ನೀರಿನಲ್ಲಿ ಕರಗುವ ಮಣ್ಣಿಂತೆ ಆಗದೆ, ನದಿಯ ದಿಕ್ಕು ಬದಲು ಮಾಡೋ ಬಂಡೆಯಂತಾದೆ. ಇತಿಹಾಸವನು ಮರೆತು ಕೂರದೆ, ಇತಿಹಾಸವನು ಮರೆತು ಕೂರದೆ, ಇತಿಹಾಸ ಸೃಷ್ಟಿಸಿದೆ, ಇತಿಹಾಸವೇ ನೀನಾದೆ, ಇತಿಹಾಸವೇ ನೀನಾದೆ. ಜ್ಞಾನಶೀಲ ಸ್ವಾಭಿಮಾನ ನನ್ನ ದೇವರೆಂದರು ಅಂಬೇಡ್ಕರ, ಅಂಬೇಡ್ಕರ, ಅಂಬೇಡ್ಕರ. ಇಳೆಗೆ ಬಂದ ಮಳೆಯ ಹಾಗೆ ಬೆಳೆಯ ನೀಡಿದೆ, ನಮ್ಮ ಎದೆಯ ಪುಟ್ಟಗೂಡಲಿ ಅಮರ ನೀನಾದೆ. ಇಳೆಗೆ ಬಂದ ಮಳೆಯ ಹಾಗೆ ಬೆಳೆಯ ನೀಡಿದೆ, ನಮ್ಮ ಎದೆಯ ಪುಟ್ಟಗೂಡಲಿ ಅಮರ ನೀನಾದೆ. ನಮ್ಮೆಲ್ಲರನೂ ಮುಂದೆ ನಡೆಸಿದೆ, ನಮ್ಮೆಲ್ಲರನೂ ಮುಂದೆ ನಡೆಸಿದೆ, ನಮ್ಮೊಡಲ ಉಸಿರಾದೆ, ಹೊಂಬೆಳಕು ನೀನಾದೆ, ಮುಂಬೆಳಕು ನೀನಾದೆ. ಜ್ಞಾನಶೀಲ ಸ್ವಾಭಿಮಾನ ನನ್ನ ದೇವರೆಂದರು ಅಂಬೇಡ್ಕರ, ಅಂಬೇಡ್ಕರ, ಅಂಬೇಡ್ಕರ. ಜ್ಞಾನಶೀಲ ಸ್ವಾಭಿಮಾನ ನನ್ನ ದೇವರೆಂದರು ಅಂಬೇಡ್ಕರ, ಅಂಬೇಡ್ಕರ, ಅಂಬೇಡ್ಕರ.
ಸುಗುಣಶೀಲ ಬುದ್ಧ ಮಾರ್ಗ ನನ್ನ ದೇವರೆಂದರು. ಸುಗುಣಶೀಲ ಬುದ್ಧ ಮಾರ್ಗ ನನ್ನ ದೇವರೆಂದರು. ಅಂಬೇಡ್ಕರ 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 ಅಂಬೇಡ್ಕರ. ಜ್ಞಾನಶೀಲ ಸ್ವಾಭಿಮಾನ ನನ್ನ ದೇವರೆಂದರು. ಅಂಬೇಡ್ಕರ ಅಂಬೇಡ್ಕರ ಅಂಬೇಡ್ಕರ. ಜ್ಞಾನಶೀಲ ಸ್ವಾಭಿಮಾನ ನನ್ನ ದೇವರೆಂದರು. ಅಂಬೇಡ್ಕರ ಅಂಬೇಡ್ಕರ ಅಂಬೇಡ್ಕರ. ಸುಗುಣಶೀಲ ಬುದ್ಧ ಮಾರ್ಗ ನನ್ನ ದೇವರೆಂದರು. ಸುಗುಣಶೀಲ ಬುದ್ಧ ಮಾರ್ಗ ನನ್ನ ದೇವರೆಂದರು. ಅಂಬೇಡ್ಕರ ಅಂಬೇಡ್ಕರ ಅಂಬೇಡ್ಕರ.
ಅಂಬೇಡ್ಕರ ಅಂಬೇಡ್ಕರ ಅಂಬೇಡ್ಕರ.
ನೀರಿನಲ್ಲಿ ಕರಗುವ ಮಣ್ಣಿಂತೆ ಆಗದೆ ನದಿಯ ದಿಕ್ಕು ಬದಲು ಮಾಡೋ ಬಂಡೆಯಂತಾದೆ. ನೀರಿನಲ್ಲಿ ಕರಗುವ ಮಣ್ಣಿಂತೆ ಆಗದೆ ನದಿಯ ದಿಕ್ಕು ಬದಲು ಮಾಡೋ ಬಂಡೆಯಂತಾದೆ. ಇತಿಹಾಸವನು ಮರೆತು ಕೂರದೆ, ಇತಿಹಾಸವನು ಮರೆತು ದೂರದೆ ಇತಿಹಾಸ ಸೃಷ್ಟಿಸಿದೆ, ಇತಿಹಾಸವೇ ನೀನಾದೆ, ಇತಿಹಾಸವೇ ನೀನಾದೆ. ಜ್ಞಾನಶೀಲ ಸ್ವಾಭಿಮಾನ ನನ್ನ ದೇವರೆಂದರು ಅಂಬೇಡ್ಕರ, ಅಂಬೇಡ್ಕರ, ಅಂಬೇಡ್ಕರ.
ಏನು ಈ ದಿನ ದೇಶಾದ್ಯಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬ್ರ ನೂರ ಮೂವತ್ತ್ಮೂರನೇ ಜನ್ಮದಿನೋತ್ಸವ ವಿಜೃಂಭಣೆಯಿಂದ ದೇಶಾದ್ಯಂತ ಆಚರಣೆ ಮಾಡ್ತಾ ಇದ್ದೀರಾ. ಅದೇ ರೀತಿ ಎಲ್ಲ ಸರ್ಕಾರಿ ಒಂದು ಕಚೇರಿಗಳಲ್ಲಿ ಅಂಬೇಡ್ಕರ್ ಸಾಹೇಬರ ನೂರ ಮೂವತ್ತ್ಮೂರನೆಯ ಜಯಂತಿ ಆಚರಣೆ ನಡೀತಾ ಇದೆ. ಅದೇ ರೀತಿ ನಮ್ಮ ಸರ್ಜಾಪುರ ಗ್ರಾಮ ಪಂಚಾಯಿತಿಯಲ್ಲಿಯೂ ಎಲ್ಲ ನಮ್ಮ ಉಪಾಧ್ಯಕ್ಷರು, ಸದಸ್ಯರು ಎಲ್ಲರೂ ಸೇರಿಕೊಂಡು ವಿಜೃಂಭಣೆಯಿಂದ ಅಂಬೇಡ್ಕರ್ ಸಾಹೇಬರ ಒಂದು ನೂರ ಮೂವತ್ತ್ಮೂರನೆಯ ಜನ್ಮದಿನೋತ್ಸವವನ್ನು ಆಚರಣೆ ಮಾಡ್ತಾಯಿದ್ದೀರಿ. ಒಂದು ಕೇಕನ್ನು ತರಿಸಿ ಎಲ್ಲ ಸದಸ್ಯರು, ಗ್ರಾಮಸ್ಥರು ಎಲ್ಲ ಸೇರಿಕೊಂಡು ಸಾಹೇಬರು ಒಂದು ನೆನಪಿಗೋಸ್ಕರ ಕೇಕನ್ನು ಕಟ್ ಮಾಡಿ ಎಲ್ಲರಿಗೂ ಸಿಹಿಯನ್ನು ಹಂಚಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನವನ್ನು ತುಂಬ ಸಂತೋಷದಿಂದ ಹಾಗೂ ಒಂದು ಹುಮ್ಮಸ್ಸಿಂದ ಅಯ್ಯಪ್ಪ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ಆಚರಣೆ ಮಾಡ್ತಾಯಿದ್ದೀರಿ. ಎಲ್ಲರಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ ಮೂರನೆಯ ಜನ್ಮದಿನದ ಶುಭಾಕಾಶ ಶುಭಾಶಯಗಳು.
ಪದವಿಗಳನ್ನು ಪಡೆದಂತಹ ಏಕೈಕ ವ್ಯಕ್ತಿ. ಆ ಒಂದು ಪದವಿಗಳ ಮುಖಾಂತರ ಇಡೀ ದೇಶಕ್ಕೆ ಲಿಖಿತ ರೂಪದಲ್ಲಿ ಬೃಹತ್ಕಾರವಾದಂತಹ ಸಂವಿಧಾನವನ್ನು ಈ ಭಾರತ ದೇಶಕ್ಕೆ ಸಮರ್ಪಣೆಯನ್ನು ಮಾಡಿದಂತಹ ಮಹಾಶಕ್ತಿ ಪುರುಷನ ಈ ಒಂದು ಹುಟ್ಟುಹಬ್ಬ. ಆತನ ಒಂದು ಸಂವಿಧಾನದಿಂದ ನಾವೆಲ್ಲರೂ ಇವತ್ತು ಅಧಿಕಾರಶಾಹಿಗಳಾಗಿ, ಅಧಿಕಾರಿಗಳಾಗಿ, ಚುನಾಯಿತ ಪ್ರತಿನಿಧಿಗಳಾಗಿ ಈ ದೇಶ ಸಂವಿಧಾನದ ದಿಕ್ಕಿನಲ್ಲಿ ನಡೀತಾ ಇದೆ. ಪ್ರತಿಯೊಬ್ಬರೂ ಒಬ್ಬ ಕೂಲಿ ಮಾಡೋ ಬಡವನಿಂದನೂ ಹಿಡಿದು ಶ್ರೀಮಂತನವರೆಗೂ ಇವತ್ತು ಸಂವಿಧಾನದ ಆಶಯಗಳಂತೆ ದೇಶ ನಡೀತಾ ಇದೆ. ಅದಕ್ಕೆ ಮೂಲ ಕಾರಣಕರ್ತರಾದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರು ವರ್ಷಗಳು ನಮ್ಮನ್ನು ಅವರು ಈ ದೇಶದಲ್ಲಿ ಹುಟ್ಟಿ ನೂರ ಮೂವತ್ತ್ಮೂರು ವರ್ಷಗಳು ಕಳೆದಿದ್ದಾವೆ. ಅದಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಪರವಾಗಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೀವಿ. ಈ ಒಂದು ಹುಟ್ಟುಹಬ್ಬಕ್ಕೆ ನಮ್ಮ ಸರ್ಜಾಪುರ ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರುಗಳು, ಪಂಚಾಯತಿ ಸಿಬ್ಬಂದಿ ವರ್ಗ, ಸಾರ್ವಜನಿಕರು, ಎಲ್ಲ ಸಂಘ ಸಂಸ್ಥೆಗಳು ಈ ಒಂದು ಶುಭಾಶಯಗಳನ್ನು ಕೋರಿದ್ದಾರೆ. ಅವರೆಲ್ಲರಿಗೂ ನಾನು ಮನಸ್ಪೂರ್ವಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ,
ಏನು ಇವತ್ತು ನಮ್ಮ ಪಿತಾಮಹನಾಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಜನ್ಮದಿನೋತ್ಸವವನ್ನು ನಮ್ಮ ಸರ್ಜಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಭಾಳ ವಿಜೃಂಭಣೆಯಿಂದ ನಮ್ಮ ಇಡೀ ಪಂಚಾಯಿತಿ ಮೂವತ್ತು ಜನ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಮ್ಮ ಪೌರ ಕಾರ್ಮಿಕರು ಮತ್ತು ಊರಿನ ಗ್ರಾಮಸ್ಥರು, ಹಿರಿಯರು ಮತ್ತು ನಮ್ಮ ಮುಸಲ್ಮಾನ್ ಬಾಂಧವರು ಎಲ್ಲರೂ ಸೇರಿ ಈ ಬಾರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಜನ್ಮದಿನವನ್ನು ಭಾಳ ವಿಜೃಂಭಣೆಯಿಂದ ಮುತ್ತಿನ ಪಲ್ಲಕ್ಕಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕೂರಿಸಿ ವಾದ್ಯಗೋಷ್ಠಿ ವಾದ್ಯದೊಂದಿಗೆ ಭಾಳ ವಿಜೃಂಭಣೆಯಿಂದ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡಿ ಮತ್ತು ಇವತ್ತಿನ ಮಧ್ಯಾಹ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆಟದ ಮೈದಾನದಲ್ಲಿ ಕನ್ನಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇವಾ ಟ್ರಸ್ಟಿಂದ ಮಾಲಾರ್ಪಣೆ ಮಾಡಿ ಮತ್ತು ನೀರು ಮಜ್ಜಿಗೆ ಪಾನಕವನ್ನು ಹಂಚಿ, ಸಿಹಿಯನ್ನು ಹಂಚಿ ಮತ್ತು ಸಾವಿರಾರು ಜನಕ್ಕೆ ಊಟದ ವ್ಯವಸ್ಥೆಯನ್ನು ಸಹ ಮಾಡಲಾಗಿತ್ತು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಅವರ ಜನ್ಮದಿನವನ್ನು ಇಡೀ ದೇಶಾದ್ಯಂತ ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡಿದೆ. ಅದೇ ರೀತಿ ನಮ್ಮ ಸರ್ಜಾಪುರ ಗ್ರಾಮ ಪಂಚಾಯತಿಯಲ್ಲೂ ಸಹ ಭಾಳ ವಿಜೃಂಭಣೆಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನವನ್ನು ಎಲ್ಲ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ಪ್ರಮುಖರು, ಹಿರಿಯರು, ಕಿರಿಯರು ಮತ್ತು ಮುಸಲ್ಮಾನ್ ಬಾಂಧವರು ಹಾಗೂ ಮೂವತ್ತು ಜನ ಸದಸ್ಯರುಗಳು ಹಾಗೂ ನಮ್ಮ ಪೌರಕಾರ್ಮಿಕರ ಮುಖಾಂತರ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನವನ್ನು ಆಚರಿಸಲಾಯಿತು. ಈ ವಿಜೃಂಭಣೆಯನ್ನು ವರ್ಷ ವರ್ಷ ನಮ್ಮ ಸರ್ಜಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಮಾನ್ಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಶಂಭಯ್ಯ ಸದಾಮ್ರವರು ಮತ್ತು ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀನಿವಾಸ್ ಹಾಲಿ ಸದಸ್ಯರು ಹಾಗೂ ಬುಡಗಪ್ಪ ಹಾಲಿ ಅಧ್ಯಕ್ಷರು, ಸಾರಿ ಹಾಲಿ ಸದಸ್ಯರು ಅವರ ನೇತೃತ್ವದಲ್ಲಿ ಎಲ್ಲರೂ ಇವತ್ತು ಸರ್ಜಾಪುರ ಗ್ರಾಮ ಪಂಚಾಯಿತಿಯಲ್ಲಿ ನೂರ ಮೂವತ್ತ್ಮೂರನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಮುಂದಿನ ವರ್ಷದಲ್ಲಿ ಇನ್ನೂ ಅದ್ಧೂರಿಯಾಗಿ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನವನ್ನು ಆಚರಣೆ ಮಾಡಬೇಕಂತ ಈಗಾಗಲೇ ನಾವು ಪಂಚಾಯಿತಿಯವರು ಅಂದ್ಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನನ ಬಹಳ ವಿಜೃಂಭಣೆಯಿಂದ ಸರ್ಜಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾಡ್ತೀವಿ. ಈ ಸಂದರ್ಭದಲ್ಲಿ ಅವರಿಗೆ ಭೀಮವಂದನೆ ಹೇಳ್ತಾ ಜೈ ಭೀಮ್.
ಇಂದು ಸರ್ಜಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಜಯಂತಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಬಂದಂತಹ ಸಹಕರಿಸಿದ ಬಂದಂಥ ಎಲ್ಲ ನಮ್ಮ ಸಿಬ್ಬಂದಿ ವರ್ಗ, ಅದ್ ಉಪಾಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಎಲ್ಲ ಸರ್ವ ಸದಸ್ಯರು, ಸಿಬ್ಬಂದಿ ವರ್ಗ ಎಲ್ಲ ಬಂದಿದ್ದಾರೆ. ಎಲ್ಲರಿಗೂ ಕೂಡ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳು. ದಯವಿಟ್ಟು ಒಂದೊತ್ತು ಊಟ ಇಲ್ಲದೆ ಇದ್ರೂ ಪರವಾಗಿಲ್ಲ, ಮಕ್ಕಳ ಕೈ ಕೊಟ್ಟಂತಹ ಪೆನ್ನು ಮತ್ತು ಪುಸ್ತಕವನ್ನು ದಯವಿಟ್ಟು ಕಿತ್ಕೋಬೇಡಿ. ಅವರ ಆಶೆ ಏನಿತ್ತು ಅಂದ್ರೆ ಪ್ರತಿಯೊಬ್ಬರು ಶಿಕ್ಷಣ ಪಡಿಬೇಕು, ಪ್ರತಿಯೊಬ್ಬರಿಗೂ ಶಿಕ್ಷಣ ಸಿಗಬೇಕು ಅಂತ. ಇವತ್ತು ನಾವಿಲ್ಲಿ ನಿಂತಿದೀವಿ ಅಂದ್ರೆ ಅದಕ್ಕೆ ಕಾ ಮೂಲ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು. ಇವಾಗ ಚುನಾವಣೆ ಇದೆ, ಚುನಾವಣೆ ನೀತಿ ಜಾರಿಗೆ ಬಂದಿದೆ. ಇವತ್ತು ನಾವು ಓಟ್ ಹಾಕ್ತೀವಿ ಅಂದ್ರೆ ಅದಕ್ಕೆ ಮೂಲ ಕಾರಣ ಕೂಡ ಅಂಬೇಡ್ಕರ್ ಅವರೇ. ಹಾಗಾಗಿ ಇವತ್ತು ದೇಶದಾದ್ಯಂತ ಅವರ ಜನ್ಮದಿನಾಚರಣೆನ ಆಚರಣೆ ಮಾಡ್ತಾ ಇದೆ. ಇವತ್ತು ನಾವಿಲ್ಲಿ ನಿಂತಿದ್ದೀವಿ ಅಂದ್ರೆ ಅದಕ್ಕೂ ಕೂಡ ಅವರೇ ಮೂಲ ಕಾರಣ. ಹಾಗಾಗಿ ಅವರ ಜನ್ಮ ದಿನಾಚರಣೆ ತುಂಬು ಹೃದಯದಿಂದ ಎಲ್ಲರೂ ಅವರನ್ನ ನೆನಪು ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ಸರ್ಜಾಪುರ ಗ್ರಾಮ ಪಂಚಾಯತಿ ವತಿಯಿಂದ ಎಲ್ಲ ಸರ್ಜಾಪುರ ಗ್ರಾಮಸ್ಥರಿಗೂ ನೂರ ಮೂವತ್ತ್ಮೂರನೇ ಹುಟ್ಟುಹಬ್ಬದ ಜಯಂತಿಯ ಶುಭಾಶಯಗಳು.
ಜನರಿಗೆ ನೂರ ಮೂವತ್ತ್ಮೂರನೇ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಜಾತಿ ಪದ್ಧತಿ, ಸಮಾನತೆ ನಿರ್ಮೂಲನೆ ಮಾಡಬೇಕು ಅಂತ ಹೇಳ್ಬಿಟ್ಟು ತುಂಬ ಹೋರಾಡಿದ್ರು. ಮತ್ತು ಅವರು ಶಿಕ್ಷಣಕ್ಕೆ ಎಲ್ಲ ಎಲ್ಲರೂ ಶಿಕ್ಷಣ ಪಡಿಬೇಕು, ಎಲ್ಲರೂ ಸಮಾನತೆ ಪಡಿಬೇಕು, ಜಾತಿ ಪದ್ಧತಿ ನಿರ್ಮೂಲನೆ ಮಾಡಬೇಕು ಅಂದ್ಬಿಟ್ಟು ಹೋರಾಡಿದ್ದಾರೆ. ಆ ನಿಟ್ಟಿನಲ್ಲಿ ಎಲ್ಲರೂ ಅದನ್ನ ನಾವು ಪಾಲನೆ ಮಾಡಬೇಕು ಅಂತ ಹೇಳ್ತಾ ಎಲ್ಲ ಜನರಿಗೂ ಅಂಬೇಡ್ಕರ್ ಜಯಂತಿಯ ಶುಭಾಶಯ.
ಸಾರ್ವಜನಿಕರಿಗೂ ಅಂಬೇಡ್ಕರ್ ಜಯಂತಿ ಶುಭಾಶಯಗಳು.
ಸಮಸ್ತ ಜನತೆಗೆ ಮತ್ತು ಸರ್ಜಾಪುರ ಗ್ರಾಮಸ್ಥರಿಗೆ ಎಲ್ಲರಿಗೂ ಭೀಮರಾವ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಜನ್ಮದಿನದ ಹಾರ್ದಿಕ ಶುಭಾಶಯಗಳು.
ಸಮಸ್ತ ನಾಡಿನ ಜನತೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಜನ್ಮದಿನದ ಶುಭಾಶಯಗಳು. ಈ ನಮ್ಮ ಸರ್ಜಾಪುರ ಗ್ರಾಮ ಪಂಚಾಯಿತಿ ವತಿಯಿಂದ ತುಂಬ ಅದ್ಧೂರಿಯಾಗಿ ಒಂದು ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಸಮಸ್ತ ಕರ್ನಾಟಕ ಬಂಧುಗಳಿಗೆ ಇವತ್ತು ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅಂಬೇಡ್ಕರ್ ಅವರು ಶಿಕ್ಷಣದಲ್ಲಿ ತುಂಬ ಮುಂದೆ ಇದ್ದರು. ಎಲ್ಲರಿಗೂ ಶಿಕ್ಷಣ ಪಡೆಯೋದಕ್ಕೆ ತುಂಬ ಹೋರಾಟಗಳು, ಎಲ್ಲ ಅವಮಾನಗಳನ್ನು ಎದುರಿಸಿದ್ರು ಅವರು. ದಯವಿಟ್ಟು ನಾನು ಒಂದು ಜನತೆಗೆ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರೊಂದು ಆಸೆ ಆಕಾಂಕ್ಷೆಗಳು ತುಂಬ ಜನರಿಗೆ ಜನರಿಗೆ ತುಂಬ ಇತ್ತು. ಅವರು ತುಂಬ ಶಿಕ್ಷಣ ಪಡೆಯೋದಕ್ಕೆ ತುಂಬ ಒಂದು ಹೋರಾಟಗಳನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ಅವರ ಆಸೆಗಳನ್ನು ನಾವು ಈಡೇರಿಸಬೇಕು ಅಷ್ಟೇ ಹೊರತು ಪ್ರತಿ ಮನೆಯಲ್ಲೂ ಸಹ ಒಂದು ಅಂಬೇಡ್ಕರನ್ನು ಪೂಜೆ ಮಾಡಬೇಕು. ಅಂಬೇಡ್ಕರ್ ಜಯಂತಿಯನ್ನು ಪೂಜೆ ಫೋಟೋ ಇಟ್ಟು ಪೂಜೆ ಮಾಡಬೇಕು. ಯಾಕಂದರೆ ಎಲ್ಲ ಕಡೆನೂ ಮಾಡ್ತಾರೆ, ಪ್ರಸಾದಗಳು ಕೊಡ್ತಾರೆ, ಎಲ್ಲ ಔಟ್ ಸೈಡೆಲ್ಲ ಮಾಡ್ತಾರೆ, ಬೀದಿ ಬೀದಿಗಳು ಮಾಡ್ತಾರೆ. ನನ್ನ ಪ್ರಕಾರ ಪ್ರತಿ ಮನೆಯಲ್ಲೂ ಫೋಟೋ ಇಟ್ಟು ಪೂಜೆ ಮಾಡಬೇಕು. ಯಾಕಂದರೆ ಎಕ್ಸ್ಪೆಷಲಿ ಲೇಡೀಸ್ಗೆ ಇದು ಅವರು ಮತದಾನ ಕೊಡೋದು ಹಕ್ಕು, ಆಮೇಲೆ ಶಿಕ್ಷಣ ಕೊಡೋದಕ್ಕೆ ತುಂಬ ಹೋರಾಟ ಮಾಡಿದ್ದಾರೆ ಅವರು. ಎಕ್ಸ್ಪೆಷಲಿ ಲೇಡೀಸು ಮನೇಲಿಟ್ಟು ಪೂಜೆ ಮಾಡಬೇಕು, ದೇವ್ರ ಥರ ಪೂಜೆ ಮಾಡಿ ಮಾಡಿದ್ರೆ ನನಗೂ ಒಳ್ಳೆಯದು ಅನ್ನಿಸ್ತಾ ಇದೆ. ಅದರಿಂದ ಈ ಅಂಬೇಡ್ಕರ್ ಜಯಂತಿಯನ್ನು ಪ್ರತಿ ಮನೆಯಲ್ಲಿ ಮಾಡಿದ್ರೆ, ಆಚರಣೆ ಮಾಡಿದ್ರೆ ತುಂಬ ನನಗೆ ಒಳ್ಳೇದು ಅನ್ನಿಸ್ತಾ ಇದೆ. ಈ ಮಾತನ್ನು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಇವತ್ತು ಎಲ್ಲರಿಗೂ ನಮ್ಮ ರಾಷ್ಟ್ರದಾದ್ಯಂತ ಇವತ್ತು ಎಲ್ಲರೂ ಆಚರಿಸ್ಬೇಕಾಗಂಥ ದಿನ, ಅಂಥ ಒಳ್ಳೆಯ ದಿನ ಇವತ್ತು, ಶುಭ ದಿನ. ಯಾಕೆಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದಿವಸ ಅವ್ರು ಹುಟ್ಟಿದ ದಿವಸ, ಆ ಹುಟ್ಟಿದಾಗಲೇ ಈ ದೇಶಕ್ಕೆ ನಿಜವಾಗ್ಲೂ ಒಂದು ಶುಕ್ರ ದಶೆ ಅನ್ನೋದು ಬಡಬಗ್ಗರಿಗೆ ಬಂತು ಬಂತು ಅಂತ ತಿಳ್ಕೊಬೇಕಾಗಿತ್ತು. ಆದರೆ ಇವತ್ತಿನವರೆಗೂ ನೂರ ಮೂವತ್ತು ವರ್ಷ ಆಗಿದೆ, ಅವ್ರ ಬರ್ತ್ಡೇ ಆಚರಿಸ್ತಾ ಇದೀವಿ, ಅವ್ರ ಹುಟ್ಟಿದ ದಿನ ಆಚರಿಸ್ತಾ ಇದ್ದೇವೆ ವಿನಃ ಅವ್ರು ಹೇಳಿದ ನೀತಿ ನಿಯಮ ಮತ್ತು ದಾರಿಲಿ ಯಾರೂ ನಡೀತಿಲ್ಲ. ದಯವಿಟ್ಟು ಸಮಸ್ತ ಜನರಲ್ಲಿ ಕೇಳ್ಕೊಂಡು ಒಂದೇ, ಎಲ್ಲಾದರೂ ಒಂದು ಫಂಕ್ಷನ್ ಆದರೆ ಒಬ್ಬ ರಾಜಕೀಯ ವ್ಯಕ್ತಿ ಬರ್ತಾನಂದರೆ, ಒಬ್ಬ ಫಿಲಿಮ್ ಆ್ಯಕ್ಟರ್ ಬರ್ತಾನಂದ್ರೆ ಎಲ್ಲಾಗೂ ಹೋಗ್ತೀರಾ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ನನ್ನ ಬ ಎಲ್ಲೂ ಬೇಡ, ಇಡೀ ನನ್ನ ಕರ್ನಾಟಕದ ಜನಗಳಿಗೆ ಕೈ ಮುಗಿದು ಕೇಳ್ತೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ನ ದೀನ ದಲಿತರು, ಬಡ ಬಗ್ಗರು, ಶ್ರೀಮಂತರು, ಕೂಲಿ ಆಳು ಯಾರೇ ಆಗಲಿ, ಇವತ್ತಿನ ದಿವಸ ಎಲ್ಲರಿಗೂ ಇದು ಹುಟ್ಟಿದಬ್ಬ, ನಮ್ಮ ನಮ್ಮ ಹುಟ್ಟಿದಬ್ಬ ಅಂತ ನಿಜವಾಗ್ಲೂ ನಾವೆಲ್ಲರೂ ಆಚರಣೆ ಮಾಡಬೇಕಾದಂಥ ದಿನ. ಈ ಉಗಾದಿ ಹಬ್ಬದ ದಿನದ ಹತ್ರ ಸನಿಹದಲ್ಲೇ ಬರುತ್ತೆ ಇದು. ಇದು ಒಂಥರ ಉಗಾದಿ ಹಬ್ಬ ನಮಗೆ ನಿಜವಾಗ್ಲೂ ಅಪ್ಪನ ಅದೇ ತಿಂಗಳಲ್ಲಿ ಹುಟ್ಟಿರೋದ್ರಿಂದ ನಮ್ಗೆ ಉಗಾದಿ ಹಬ್ಬ ಹೊಸ ವರ್ಷ ತರುತ್ತಂತಾರೆ ಇದು ಹಿಂದೂ ಸಂಪ್ರದಾಯದ ಪ್ರಕಾರ. ಬಟ್ ಎಲ್ಲರಿಗೂ ಈ ದೇಶದಲ್ಲಿರುವಂಥ ಎಲ್ಲರಿಗೂ ಇದು ಒಂದು ಒಂಥರ ಉಗಾದಿ ಹಬ್ಬನ ಅಂತ ತಿಳ್ಕೊಬೇಕಾಗಿತ್ತು ನಾವು ಇದನ್ನು. ಆದರೆ ನಮ್ಮ ದುರಾದೃಷ್ಟ ಅಂತ ಇವತ್ತು ರಾಜಕೀಯಗಳು ಬಂದು ಜನ ಬಂದರೆ ಹೋಗ್ತೀರಾ, ಅವ್ರ ಮಾತು ಕೇಳ್ತೀರಾ, ಹಾಳಾಗಿದ್ದೀವಿ. ದಯವಿಟ್ಟು ಮೊದಲು ನಾನು ಕೇಳೋದಂದರೆ ಯಾರೇ ಆಗಲಿ ವಿದ್ಯೆ ದಾನ ಮಾಡಿ. ಮೊದಲು ಆ ಅಪ್ಪನ ಆಶೀರ್ವಾದ ಇರೋದು, ಆ ಅಪ್ಪನ ಆಸೆ ಆಕಾಂಕ್ಷೆ ಇದ್ದಿದ್ದು ದೀನ ದಲಿತರಿಗೆ ದುಡ್ಡು ಇನ್ನೊಂದು ಇನ್ನೊಂದು ಮತ್ತೊಂದು ಕೊಡೋದಲ್ಲ, ಅವರ ವಾತಾವರಣ ಅಂದರೆ ಅವ್ರು ಓದೋದು, ವಿದ್ಯಾಭ್ಯಾಸ ಕೊಟ್ಟರೆ ಅವರೆಲ್ಲ ಬೇಕಾದ ಅಥವಾ ಉನ್ನ ಉನ್ನತ ಸ್ಥಾನ ಗಳಿಸ್ಬೋದು ಅನ್ನೋದು ಅವರ ಒಂದು ಧ್ಯೇಯ ಇತ್ತು. ನನ್ನ ಸಮಸ್ತ ಜನರಿಗೆ ಕೇಳ್ಕೊಳ್ತೀನಿ, ಮೊದಲು ಮನೆಯೇ ಪಾಠಶಾಲೆ ಅಂತಾರೆ. ಮೊದಲು ನಾನು ಎಲ್ಲರಿಗೂ ಕೇಳೋದೊಂದೇ, ಮಕ್ಕಳಲ್ಲಿ ಫಸ್ಟ್ ತಂದೆ ತಾಯಿ ದೀನ ದಲಿತರು ಫಸ್ಟ್ ಚೇಂಜ್ ಆಗಬೇಕಂದ್ರೆ ಇವತ್ತವರೆಗೂ ಇನ್ನೂ ಅವ್ರನ್ನ ನಾನು ನೋಡಿರೋ ಪ್ರಕಾರ, ಇದೇ ಸರ್ಜಾಪುರದಲ್ಲಿ ನಾನು ಹುಟ್ಟಿ ಬೆಳೆದಿರೋದು, ನಾನು ನೋಡಿರೋ ಪ್ರಕಾರ ನಾನು ತೋಟ ತೋಟ ನೋಡ್ಕೊಂಡು ಬರೋ ಟೈಮಲ್ಲಿ ಎಸ್ ಎಲ್ ಸಿವರೆಗೂ ಸಾವಿರದ ಒಂಬೈನೂರ ಎಂಬತ್ತಾರು ಇಸ್ವಿಯಲ್ಲಿ ಏನು ನೋಡಿದೆ ಜನನ, ಅದೇ ಜನ ಇವತ್ತು ಹಾಗೇ ಇದ್ದಾರೆ. ಬಟ್ಟೆ ಒಂದು ಹಾಕಿದ್ದಾರೆ, ಮಕ್ಕಳು ಕಲ್ತಿದ್ದಾರೆ ವಿನಃ ಇನ್ನೂ ಅವ್ರಿಗೆ ವಿದ್ಯಾಭ್ಯಾಸ ಇಲ್ಲ, ಒಂದು ಉನ್ನತ ಸ್ಥಾನಕ್ಕೆ ಹೋಗಿದ್ದು ಯಾರು ಸರ್ಜಾಪುರದಲ್ಲಿ ನೋಡಲೇ ಇಲ್ಲ. ಅದರಲ್ಲಿ ಇನ್ನೊಂದು ನಾವು ತುಂಬ ನೋಡಬೇಕಾಗಿರುವಂಥ ಒಂದು ಆಕರ್ಷಣೆ ಅಂದರೆ, ನಮ್ಮ ತಾಲೂಕಲ್ಲಿ ಹೈಯೆಸ್ಟ್ ಇರೋದು ಜನಸಂಖ್ಯೆ ಅಂದರೆ ದಲಿತರು. ಆದರೆ ಯಾರಾದರೂ ತೋರಿಸಿ ಈ ದೀನ ದಲಿತರುಗಳಲ್ಲಿ ಯಾರನ್ನಾದರೂ ಒಬ್ಬ ಈ ಒಬ್ಬ ಮೆಡಿಕಲ್ ಆಗಿರೋ ಆಗಿರೋದಾಗಲಿ, ಒಬ್ಬ I A S officer ಆಗಿದ್ದಾರೆ, I P S officer ಓದಿರೋ ಯಾರನ್ನು ತೋರಿಸಿ ಇಲ್ಲ. ಅವ್ರನ್ನೆಲ್ಲ ಹೆಂಗೆ ಬೇಕು ಹಂಗೆ ಬಳಸ್ಕೊಂತಾರೆ ರಾಜಕೀಯ ವ್ಯಕ್ತಿಗಳು. ದಯವಿಟ್ಟು ಕೈ ಮುಗಿದು ಕೇಳ್ತೀನಿ, ಮೊದಲು ದೀನ ದಲಿತರ ಮನೆಯಲ್ಲಿ, ಬಡಬಗ್ಗರ ಮನೆಯಲ್ಲಿ ತಂದೆ ತಾಯಿಗಳು ಕರೆಕ್ಟಾಗಿ ಮಾಡಿ. ಎಷ್ಟೋ ಸಂಘ ಸಂಸ್ಥೆಗಳಿದೆ, ಆ ಯಪ್ಪ ಏನು ಹೇಳಿದ ಅದರಲ್ಲಿ ಯಾರೂ ನಡೀತಿಲ್ಲ ನನ್ನ ನನ್ನ ದೃಷ್ಟಿ ಪ್ರಕಾರ. ಆದರೆ ಮೊದಲು ಆ ತಂದೆ ತಾಯಿಗಳು ತಿದ್ದಿ, ಮನೆಯಲ್ಲಿ ಏನು ಮಾತಾಡ್ತಾರೆ, ಏನು ನಡೀತಾರೆ ತಂದೆ ಅದನ್ನು ಫಾಲೋ ಮಾಡ್ತಾರೆ. ಆಮೇಲೆ ಸ್ಕೂಲು, ಆಮೇಲೆ ಎಲ್ಲ ಬರೋದು. ದಯವಿಟ್ಟು ಮನೆಗಳಲ್ಲಿ ಆ ಆ ಏನು ಈ ಸೀನಿಯರ್ಗಳಿದ್ದಾರೆ ತಂದೆ ತಾಯಿಗಳು, ಅವ್ರನ್ನ ತಿದ್ದಿ. ಅವ್ರು ಕರೆಕ್ಟಾಗಿ ಬಂದರು ಅಂದರೆ ತನ್ನ ಮಕ್ಕಳು ಓದೋಕೆ ಇಂಟ್ರೆಸ್ಟ್ ಕೊಡ್ತಾರೆ. ದಯವಿಟ್ಟು ನಾನೆಲ್ಲರೂ ಕೈ ಮುದ್ದು ಕೇಳ್ಕೊಳ್ತೀನಿ, ಆ ಯಪ್ಪ ಹೆಸರಲ್ಲಿ ಈ ಬರೋ ವರ್ಷದಲ್ಲಿ ನಾನು ಹೇಳೋದೊಂದೇ, ಇದೇ ಸರ್ಜಾಪುರ ಪಂಚಾಯತಿ ಮುಂದೆ ಊರಿನ ಎಲ್ಲ ಜನ ಇಲ್ಲಿದ್ದು ಆ ಯಪ್ಪನ ಆಚರಣೆ ಮಾಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಸಮಸ್ತ ಜನರಿಗೆ ನಾನು ಕೈ ಮುಗಿದು ಕೇಳ್ಕೊತೀನಿ. ಜೈ ಭೀಮ್.